ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ, ಹತ್ತೂರ ಒಡೆಯನೇ.
ಕುಣಿಗಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ HD ರಂಗನಾಥ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ನಮ್ಮ ಪಂಚಾಯತಿ ವತಿಯಿಂದ ನಮ್ಮ ಜೊತೆ ಇಲ್ಲಿ ಕುಂದೂರು ಗ್ರಾಮದ ಸದಸ್ಯರಾದಂಥ ವಸಂತ್ ಕುಮಾರ್, ಹೊಸೂರು ಗ್ರಾಮದ ಸದಸ್ಯರಾದಂಥ ಪ್ರಕಾಶು ಹಾಗೂ ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಗೋವಿಂದಣ್ಣನವರು ಎಲ್ಲ ಇಲ್ಲಿ ಹಾಜರಿದ್ದು, ಎಲ್ಲರ ಪರವಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ HD ರಂಗನಾಥ್ರವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ.